ಪ್ರಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. Online Kannada crypto talks YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ವಿಷಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಆ ವಿಷಯದ ಬಗ್ಗೆ ತಿಳಿಸ್ಕೊಡೋದಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಇದೆ. ಏನಂದ್ರೆ ಒಂದು ಗಿವ್ ಅವೇನ ಏರ್ಪಡಿಸಿದ್ದೀನಿ. ಈ ವಿಡಿಯೋದಲ್ಲಿ ಆ ಒಂದು ಗಿವ್ ಅವೇಗೆ ಯಾವ ರೀತಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಫುಲ್ಲಾಗಿ ನೋಡಿ. ಆ ಗಿವ್ ಅವೇಯಲ್ಲಿ ವಿನ್ನರ್ಗೆ ಹತ್ತು ಯು ಎಸ್ ಡಿ ಟಿಯನ್ನು ನಮ್ಮ online Kannada crypto talks YouTube channel ಕಡೆಯಿಂದ ನೀಡಲಾಗುತ್ತೆ. ಯಾರು ಬೇಕಾದರೂ ಪಾರ್ಟಿಸಿಪೇಟ್ ಮಾಡ್ಬೋದು. ಪಾರ್ಟಿಸಿಪೇಟ್ ಮಾಡೋದು ತುಂಬಾ ಸುಲಭ. ಓಕೆ, ಅದು ಯಾವ ರೀತಿ ಪಾರ್ಟಿಸಿಪೇಟ್ ಮಾಡೋದಂತ ತಿಳಿಸ್ಕೊಡ್ತೀನಿ. ತುಂಬ ಕಷ್ಟ ಏನಿಲ್ಲ, ತುಂಬ ಒದ್ದಾಡೋದೇನು ಬೇಡ. ಜಸ್ಟ್ ಒನ್ ಟೂ ತ್ರೀ ಕ್ಲಿಕ್ಸಲ್ಲಿ ನಿಮಗೆ ಸಹ ಬೇಕಾದರೆ ವಿನ್ನರ್ ಆಗಬಹುದು. ಓಕೆನಾ? ಹಾಗಾದ್ರೆ ಬನ್ನಿ ಇವತ್ತಿನ ಪ್ರಮುಖ ವಿಷಯಕ್ಕೆ ಹೋಗೋಣ. ನಾವೆಲ್ಲ ಇಷ್ಟು ದಿನ ಉಪಯೋಗಿಸ್ತಾ ಇದ್ದಂತಹ ಕ್ರಿಪ್ಟೋ ಕರೆನ್ಸಿ ಎಕ್ಸ್ಚೇಂಜ್ಗಳು ಸಡನ್ ಆಗಿ ಭಾರತದಲ್ಲಿ ಬ್ಯಾನ್ ಆಗುತ್ತೆ. ಯಾವುದೆಲ್ಲ ಒಂದು ಎಕ್ಸ್ಚೇಂಜಸ್ಗಳು ಬ್ಯಾನ್ ಆಗುತ್ತೆ ಅಂದರೆ, ಏನಕ್ಕೆ ಬ್ಯಾನ್ ಆಗುತ್ತೆ ಅಂದರೆ, ಎಫ್ ಐ ಯು ಅಂಡರ್ನಲ್ಲಿ ಒಂದು ರೂಲ್ಸ್ ರೆಗ್ಯುಲೇಷನ್ ಏನಿದೆ ಅದರ ಒಂದು ಅಂಡರ್ನಲ್ಲಿ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇಂಡಿಯನ್ ಗೌರ್ಮೆಂಟ್ ಕೆಲವೊಂದು ಎಕ್ಸ್ಚೇಂಜಸ್ಗಳನ್ನ ಒಂದು ಲೀಸ್ಟ್ ಮಾಡಿ, ಒಂದು ಪಟ್ಟಿ ಮಾಡಿ ಅದನ್ನು ಬ್ಯಾನ್ ಮಾಡುತ್ತೆ. ಅಂದರೆ ಪ್ಲೇಸ್ಟೋರ್ನಿಂದ ಅಥವಾ ಆ್ಯಪ್ ಸ್ಟೋರ್ನಿಂದೆಲ್ಲ ತೆಗೆದಾಕ್ಸುತ್ತೆ. ಅದರಲ್ಲಿ ಬೈನ್ಯಾನ್ಸ್ ಸೇರಿದಂತೆ ಓಕೆಎಕ್ಸ್ ಹಾಗೆ ಕೂಕಾಯಿನಿಗೆ ಹಲವಾರು ಪ್ರಮುಖ ಎಕ್ಸ್ಚೇಂಜಸ್ಗಳ ಹೆಸರು ಪ್ರಸ್ತಾಪ ಮಾಡಲಾಗಿತ್ತು. ಆ ಒಂದು ಸಮಯದಲ್ಲೂ ಅಷ್ಟೇ ಬೈಬಿಟ್ ಎಕ್ಸ್ಚೇಂಜ್ ಆ ಒಂದು ಲಿಸ್ಟ್ನಲ್ಲಿ ಇರಲಿಲ್ಲ. ಈಗಲೂ ಅಷ್ಟೇ ತನ್ನ ಸೇವೆಯನ್ನ ಭಾರತೀಯ ಯೂಸರ್ಸ್ಗೆ ಈಗಲೂ ನೀಡ್ತಾನೆ ಬರ್ತಾ ಇದೆ ಬೈಬಿಟ್ ಎಕ್ಸ್ಚೇಂಜ್. ಹಾಗೆ ವರ್ಲ್ಡ್ ವೈಡ್ ರ್ಯಾಂಕಿಂಗ್ ನೋಡೋದಾದ್ರೆ ಡೆರಿವೇಟಿವ್ಸ್ನಲ್ಲಿ ಎರಡನೇ ರ್ಯಾಂಕ್ನಲ್ಲಿರುವಂಥದ್ದು ಬೈಬಿಟ್ ಎಕ್ಸ್ಚೇಂಜ್. ಓಕೆನಾ? ಸ್ಪಾಟ್ ಅಲ್ಲಿ ನೋಡೋದಾದ್ರೆ ಫೋರ್ತ್ ರ್ಯಾಂಕಲ್ಲಿದೆ. ಡೆರಿವೇಟಿವ್ಸ್ ಅಂದರೆ ಫ್ಯೂಚರ್ ಟ್ರೇಡಿಂಗು ಗೊತ್ತಲ್ಲ. ಇನ್ನು ಸ್ಪಾಟ್ ಟ್ರೇಡಿಂಗಲ್ಲಿ ಫೋರ್ತ್ ರ್ಯಾಂಕಲ್ಲಿದೆ, ಡೆರಿವೇಟಿವ್ಸ್ನಲ್ಲಿ ಸೆಕೆಂಡ್ ರ್ಯಾಂಕಲ್ಲಿದೆ. ಸೊ ನಾನು ಅಷ್ಟೇ ಟ್ರೇಡಿಂಗ್ ಮಾಡೋದಕ್ಕೆ ಬೈಬಿಟ್ ಅನ್ನು ಉಪಯೋಗಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಎಕ್ಸ್ಚೇಂಜ್, ತುಂಬ ಯೂಸರ್ ಫ್ರೆಂಡ್ಲಿ ಇಂಟರ್ಫೇಸ್ ಅನ್ನು ಹೊಂದಿರುವಂಥದ್ದು. ಇನ್ನು ಯಾರಾದರೂ ಬಿಗಿನರ್ಸ್ ಇದ್ದೀರಾ ಈ ಒಂದು ಕ್ರಿಪ್ಟೋ ಕರೆನ್ಸಿ ಇಂಡಸ್ಟ್ರಿಗೆ, ಹೊಸದಾಗಿ ಬೈ ಬಿಟ್ಕಾಯಿನ್ ಅನ್ನು ಬೈ ಮಾಡಬೇಕು, ಯಾ ಬೇರೆ ಯಾವ್ದಾವ್ದು ಇಥೇರಿಯಂ ಎಲ್ಲ ಇದೆ ಅಲ್ವಾ ಕ್ರಿಪ್ಟೋ ಕರೆನ್ಸೀಸ್, ಸೊ ಅವುಗಳನ್ನ ಬೈ ಮಾಡಬೇಕು, ಯಾವ ರೀತಿ ಬೈ ಮಾಡಬೇಕು ಅಂತ ಗೊತ್ತಿಲ್ಲ ಅಂತ ಬಿಗಿನರ್ಸ್ ಸ್ವಲ್ಪ ಕಷ್ಟಪಡ್ತಾ ಇದ್ರೆ ಅವ್ರಿಗೂ ಸಹ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ. ಅವ್ರಿಗೂ ಸಹ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಏನಕ್ಕೆ ನಾನೊಂದು ಹಳೆ ವಿಡಿಯೋ ನೋಡಿರ್ತೀರ, ವಜಿರಿಕ್ಸ್, ಬೈನಾನ್ಸ್ ಹೀಗೆ ಹಲವಾರು ಎಕ್ಸ್ಚೇಂಜಸ್ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ರು. ಅದು ಆ ಒಂದು ಸಮಯಕ್ಕೆ ಚೆನ್ನಾಗಿತ್ತು. ಬಟ್ ಇವಾಗ ಆ ಒಂದು ಎಕ್ಸ್ಚೇಂಜ್ಗಳು ಉಪಯೋಗಿಸೋಕ್ಕೆ ಯೋಗ್ಯ ಅಲ್ಲ ಅನ್ನೋದು ನನ್ನೊಂದು ಒಪಿನಿಯನ್. ಯಾಕಂದ್ರೆ ವಜಿರಿಕ್ಸ್ ಎಕ್ಸ್ಚೇಂಜ್ ನೋಡೋದಾದ್ರೆ ಅದೊಂದು ಇಂಡಿಯನ್ ಎಕ್ಸ್ಚೇಂಜ್ ಆಗಿದ್ರು ಅದರಲ್ಲಿ ಸಾಕಷ್ಟು ವಾಲ್ಯೂಮ್ ಇಲ್ಲ, ಬೈ ಅಂಡ್ ಸೇಲ್ ಮಾಡೋದಕ್ಕೆ ಕಷ್ಟ. ಇನ್ನು ಕ್ರಿಪ್ಟೋ ಕರೆನ್ಸೀಸ್ನ ಬೇರೆ ಒಂದು ಯಾರಿಗಾದ್ರೂ ಕಳಿಸ್ಕೊಡ್ಬೇಕು ಅಂದ್ರೆ ಆ ಒಂದು ಅಸೆಟ್ಸ್ಗಳನ್ನ ಕಳಿಸ್ಕೊಡುವಾಗಲೂ ಅಷ್ಟೇ ತುಂಬಾ ಹೈ ಫೀಸನ್ನು ಅವರು ಚಾರ್ಜ್ ಮಾಡ್ತಾರೆ. ಇನ್ನು ಕೆಲವೊಂದು ಎಕ್ಸ್ಚೇಂಜಸ್ಗಳು ಅದಕ್ಕೂ ರಿಸ್ಟ್ರಿಕ್ಷನ್ಸ್ ಹಾಕಿದೆ. ಈಗ ಸುಮಾರು ಕುಂದುಕೊರತೆಗಳಿವೆ. ಈ ಒಂದು ಸಮಯದಲ್ಲಿ ಉಪಯೋಗಿಸಕ್ಕೆ ಯೋಗ್ಯವಾದಂತಹ ಅನುಕೂಲಕರವಾದಂತಹ ಒಂದು ಎಕ್ಸ್ಚೇಂಜ್ ಯಾವುದು ಅಂತ ನೋಡೋದಾದ್ರೆ ಅದು ನಮ್ಮ ಬೈಬಿಟ್. ಹೌದು. ಸೊ ಈ ಒಂದು ನಾನು ವಿಡಿಯೋದಲ್ಲಿ ಫಸ್ಟ್ ಹೇಳಿದೆ, ಒಂದು ಗಿವ್ ಅವೇನ ಏರ್ಪಡಿಸ್ತಾ ಇದ್ದೀನಿ. ಸೊ ಯಾರು ಬೇಕಾದರೂ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ. ಸೊ ಪಾರ್ಟಿಸಿಪೇಟ್ ಮಾಡೋರು ತುಂಬಾ ಸಿಂಪಲ್. ನಾನು ಒಂದು ಈ ಒಂದು ಬೈಬಿಟ್ನ ಒಂದು ಸೈನ್ ಅಪ್ ಲಿಂಕ್ ಅನ್ನ, ರೆಫರಲ್ ಲಿಂಕ್ ಅನ್ನ ನನ್ನ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ಲಿಂಕ್ನ ಮುಖಾಂತರ ನೀವು ಈ ಒಂದು ಬೈಬಿಟ್ ಪ್ಲಾಟ್ಫಾರ್ಮ್ಗೆ ಸೈನ್ ಅಪ್ ಆಗಬೇಕು. ನೀವು ಏನಿಲ್ಲ, ತುಂಬಾ ಸಿಂಪಲ್. ನೀವು ಆ ಒಂದು ಲಿಂಕ್ನ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ಯೂಸರ್ ಇಂಟರ್ಫೇಸ್ ಕ್ರಿಯೇಟ್ ಆಗುತ್ತೆ. ಓಕೆನಾ? ಯೂಸರ್ ಇಂಟರ್ಫೇಸ್ ಕ್ರಿಯೇಟ್ ಆಗುತ್ತೆ.
ತದನಂತರ ಇಲ್ಲಿ ನೋಡಿ, ನಿಮ್ಮೊಂದು ಇಮೇಲ್ ಅಡ್ರೆಸ್, ಇಲ್ಲಿ ಇಮೇಲ್ ಅಡ್ರೆಸ್, ಇಲ್ಲಿ ಪಾಸ್ವರ್ಡ್, ಹಾಗೆ ಇಲ್ಲಿ ರೆಫರಲ್ ಕೋಡ್. ಇದು ವೆರಿ ವೆರಿ ಇಂಪಾರ್ಟೆಂಟ್, ಇದನ್ನ ಮಾತ್ರ ಮಿಸ್ ಮಾಡಬೇಡಿ. ಕೊಟ್ಬಿಟ್ಟು ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಗೆಟ್ my welcome gift ಮೇಲೆ ಕ್ಲಿಕ್ ಮಾಡಿ. ಅಥವಾ ಇಲ್ಲಿ ಕೆಳಗಡೆ ನಿಮಗೆ ಏನು ಒಂದು ಗೂಗಲ್ ಅಕೌಂಟ್ ಆಲ್ರೆಡಿ ಇದೆ ಅಂದರೆ ನೀವು ಜಸ್ಟ್ ಅದನ್ನ ಬೈಂಡ್ ಮಾಡಿದ್ರೆ ಸಾಕು, ಲಿಂಕ್ ಮಾಡಿದ್ರೆ ಸಾಕು. ಇಲ್ಲಿ ನೋಡಿ, ಗೂಗಲ್, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸಹ ನಿಮಗೆ ಸೈನ್ ಅಪ್ ಆಗ್ಬೋದು, ಓಕೆನಾ? ಯಾವ ರೀತಿ ಬೇಕಾದ್ರೂ ಸೈನ್ ಅಪ್ ಆಗಿ. ಸೈನ್ ಅಪ್ ಆದ ನಂತರ ತುಂಬ ಸಿಂಪಲ್, ಈ ವಿಡಿಯೋವನ್ನು ನಿಮ್ಮ ಒಂದು ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಯಾವುದಾದ್ರೂ ಆಗಿರಲಿ, ಫೇಸ್ಬುಕ್ ಆಗಿರಲಿ, ಫೇಸ್ಬುಕ್ ಆದರೆ ಉತ್ತಮ, ಇನ್ಸ್ಟಾಗ್ರಾಮ್ ಆಗಿದ್ರು ಓಕೆ, ಎಲ್ಲೇ ಆಗುತ್ತೆ ಅಲ್ಲಿ ನಿಮ್ಮ ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಹಾಕಬೇಕಾಯ್ತಾ, ಪೋಸ್ಟ್ ಮಾಡಬೇಡಿ. ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಹಾಗೆ ನಮ್ಮ ಒಂದು ವಿಡಿಯೋ ಲಿಂಕನ್ನು ಅಲ್ಲಿ ಶೇರ್ ಮಾಡಬೇಕು. ಆ ಶೇರ್ ಮಾಡಿದಂತಹ ಲಿಂಕನ್ನು ನನಗೆ ಟೆಲಿಗ್ರಾಮ್ನಲ್ಲಿ ಕಳಿಸ್ಕೊಡ್ಬೇಕಾಗುತ್ತೆ. ಟೆಲಿಗ್ರಾಮ್ನಲ್ಲಿ ಕಳಿಸ್ಕೊಟ್ರೆ ಸಾಕು, ನೀವು ಗಿವ್ ಅವೇಗೆ ಪಾರ್ಟಿಸಿಪೇಟ್ ಮಾಡಿದ್ದೀರಾ. ಸೊ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡಿರ್ತಾರೆ ಅವರ ಒಂದು ನೇಮನ್ನು ಎಲ್ಲ ತಗೊಂಡು ಚಾಟ್ ಜಿ ಪಿ ಟಿ ಹತ್ರ ರ್ಯಾಂಡಮ್ ಆಗಿ ಪಿಕ್ ಮಾಡೋಕ್ಕೆ ಹೇಳು ಹೇಳ್ತೀನಿ. ಚಾಟ್ ಜಿ ಪಿ ಟಿ randomly ಒಬ್ಬರ ಹೆಸರನ್ನ ತಗೊಳುತ್ತೆ, ಅವ್ರಿಗೆ ಹತ್ತು ಯು ಎಸ್ ಡಾಲರ್ ಉಚಿತವಾಗಿ ಹೋಗುತ್ತೆ. ಸೊ ಇದು ಗಿವ್ ಅವೇ ಡೀಟೇಲ್ಸ್ ಆಯಿತಾ. ಸೊ ಇನ್ನು ಈ ಬೈಬಿಟ್ ಎಕ್ಸ್ಚೇಂಜ್ ಯೂಸ್ ಮಾಡೋರು ಏನಿಲ್ಲ, ಸೈನ್ ಅಪ್ ಆಗಿ. ಸೈನ್ ಅಪ್ ಆದಮೇಲೆ ಇವರ ಒಂದು ಬೈಬಿಟ್ ಎಕ್ಸ್ಚೇಂಜ್ನ ಒಂದು ಆ್ಯಪ್ ಏನಿದೆ ಅದು ಪ್ಲೇ ಸ್ಟೋರಲ್ಲೂ ಲಭ್ಯವಿದೆ, ಆ್ಯಪ್ ಸ್ಟೋರಲ್ಲೂ ಲಭ್ಯ ಇದೆ. ಸೊ ಒಂದು ಆ ಆ್ಯಪ್ನ ಮುಕ್ ಆ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ ನಿಮ್ಮ ಮೊಬೈಲ್ಗೆ, ಓಕೆನಾ? ಸೊ ಇನ್ಸ್ಟಾಲ್ ಮಾಡಿದಾಗ ಓಪನ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಲಾಗಿನ್ ಕೇಳ್ತಾರೆ. ನೀವು ಅಲ್ಲೇ ಕೊಟ್ಟಿರುವಂಥ ನನ್ನ ರೆಫರಲ್ ಉಪಯೋಗಿಸ್ಕೊಂಡು ಲಾಗಿನ್ ಮಾಡಿ ಸೈನ್ ಅಪ್ ಆಗಿರುವಂತಹ ಲಾಗಿನ್ ಕ್ರೆಡೆನ್ಷಿಯಲ್ಸ್ನ ಈ ಒಂದು ಆ್ಯಪ್ನಲ್ಲಿ ನೀವು ಇಮೇಲ್ ಅಡ್ರೆಸ್ ಹಾಗೆ ಪಾಸ್ವರ್ಡ್ ಹಾಕಿದ್ರೆ ಈ ರೀತಿ ಯೂಸರ್ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡಿ, ವೆರಿಫೈ ನೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಂತರ ವೆರಿಫೈ ನೋ ಮೇಲೆ ಏನಕ್ಕೆ ಕ್ಲಿಕ್ ಮಾಡೋದು ಅಂದರೆ ನಾವಿಲ್ಲಿ ನಮ್ಮ ಒಂದು ಕೆ ವೈ ಸಿ ವೆರಿಫಿಕೇಷನ್ ನಾವು ಮಾಡಬೇಕಾಗುತ್ತೆ. ತುಂಬ ಸಿಂಪಲ್ ಇದು. K Y C verification within ಅವರಲ್ಲಿ ಇದು ಕೆ ವೈ ಸಿ ವೆರಿಫೈಡ್ ಆಗುತ್ತೆ. ಒನ್ ಅವರ್ ಬೇಡ, ನನಗೆಲ್ಲ ಮೂವತ್ತು ಅಂತ ಹದಿನೈದು ನಿಮಿಷದಲ್ಲೇನೋ ಆಯಿತು, ಹದಿನೈದು ಮೂವತ್ತು ನಿಮಿಷದಲ್ಲಿ ಆಯಿತು. ಓಕೆ, ಸೊ ಇಲ್ಲಿ ವೆರಿಫೈ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ, ನಮ್ಮ ಲೊಕೇಶನ್ ಕೇಳ್ತಾರೆ, ನಮ್ಮ ಕಂಟ್ರಿ ಕೇಳ್ತಾರೆ. ಅಲ್ಲಿ ಇಂಡಿಯಾ ಸೆಲೆಕ್ಟ್ ಮಾಡ್ಕೊಳ್ಳಿ. I D card ಇದ್ದರೆ I D card select ಮಾಡಿ. I D ಕಾರ್ಡಲ್ಲಿ ನಿಮ್ಗೆ ಇವಾಗ ಪ್ಯಾನ್ ಕಾರ್ಡ್ ಇದ್ದರೆ ಪ್ಯಾನ್ ಕಾರ್ಡ್ ಕೊಡ್ಬೋದು. I D card select ಮಾಡಿದ್ರೆ ಆಧಾರ್ ಕಾರ್ಡ್ ಕೊಡ್ಬೋದು. ಸೊ ಅಥವಾ ವೋಟರ್ I D ಅದು ಸಹ ಕೊಡ್ಬೋದು. ಸೊ I D card ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕನ್ಫರ್ಮ್ ಕೊಟ್ಟರೆ ಇಲ್ಲಿ ನಿಮ್ಮದು ಪರ್ಮಿಷನ್ ಕೇಳ್ತಾರೆ. ಏನಂದರೆ ಕ್ಯಾಮರಾ ಪರ್ಮಿಷನ್ ಕೇಳುತ್ತೆ. ಸೊ ಕ್ಯಾಮರಾ ಪರ್ಮಿಷನ್ ಕೊಡಿ. ಕೊಟ್ಟ ನಂತರ ನಿಮ್ಮೊಂದು I D card ಏನಿರುತ್ತೆ ಅದನ್ನೊಂದು ಟೇಬಲ್ ಮೇಲೆ ಇಟ್ಟು ಒಂದು ಫೋಟೋನ ತೆಗಿಬೇಕಾಗುತ್ತೆ. ಹಾಗೆ ಬ್ಯಾಕ್ ಸೈಡ್ ಫೋಟೋನ ತೆಗಿಬೇಕು. ಇದಾದ ನಂತರ ನಿಮ್ಮೊಂದು ಫೇಸ್ ಫೋಟೋ ಕೇಳುತ್ತೆ. ಅದರಲ್ಲಿ ನೀವು ನಿಮ್ಮ ಮುಖವನ್ನು ಎರಡು ಸೈಡು ನೀವು ತಿರುಗಿಸಿ ಮೂವ್ ಮಾಡಿಬಿಟ್ಟು ಅದರ ಒಂದು ವೆರಿಫಿಕೇಷನು ಮುಗಿಸ್ಕೊಳ್ಳಿ. ಇದಾದ ನಂತರ ಒಂದು ಮೂವತ್ತು ಸೆಕೆಂಡ್ ಒಳಗಡೆ ನಿಮ್ಮೊಂದು ಕೆ ವೈ ಸಿ ವೆರಿಫೈಡ್ ಆಗುತ್ತೆ. ಓಕೆ, ಇದಿಷ್ಟಾದರೆ ಇದಿಷ್ಟು ಕಂಪ್ಲೀಟ್ ಆದರೆ ನಿಮಗೆ ಈಸಿಲಿ ಈ ಒಂದು ಕ್ರಿಪ್ಟೋ ಕರೆನ್ಸಿ ಎಕ್ಸ್ಚೇಂಜಸ್ಸಲ್ಲಿ ಬೈ ಬಿಟ್ಕಾಯಿನ್ ಆಗಿರ್ಬೋದು, ಹಾಗೆ ಸುಮಾರು ಒಂದು ಕ್ರಿಪ್ಟೋ ಕರೆನ್ಸೀಸ್ ಇದೆ, ಯಾವುದನ್ನ ಬೇಕಾದರೂ ನೀವು ಬೈ ಮಾಡ್ಬೋದು, ಓಕೆನಾ? ಸೊ ಅದು ಯಾವ ರೀತಿ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲ ಒಂದೇ ವೀಡಿಯೋದಲ್ಲಿ ಮಾಡೋಕ್ಕೋದ್ರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ. ಸದ್ಯದ ಪರಿಸ್ಥಿತಿಗೆ ನೀವು ಜಸ್ಟ್ ಸೈನ್ ಅಪ್ ಆಗಿ ಕೆ ವೈ ಸಿ ಕಂಪ್ಲೀಟ್ ಮಾಡಿ ಇಟ್ಕೊಳ್ಳಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಒಂದು ಏನಂತಂದರೆ ತುಂಬ ಇಂಪಾರ್ಟೆಂಟು ಒಂದು ಈ ಒಂದು ವಿಡಿಯೋದಲ್ಲಿ ತಿಳಿಸಿದಂತಹ ಗಿವ್ ಅವೇ ಇಲ್ಲಿ ಯಾರು ವಿನ್ ಆಗಿದ್ದಾರೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಗಿವ್ ಅವೇ ಇರುತ್ತೆ, ಸೊ ಅದಕ್ಕೂ ಸಹ ಪಾರ್ಟಿಸಿಪೇಟ್ ಮಾಡ್ಬೋದು, ಓಕೆನಾ? ಸೊ ಹಾಗೆ ಈ ಒಂದು ಎಕ್ಸ್ಚೇಂಜಸ್ಸಲ್ಲಿ ತುಂಬ ಒಂದು ವಿಷಯಗಳು ಅಡಗಿಕೊಂಡಿರುವಂಥದ್ದು, ಎಕ್ಸ್ಪ್ಲೋರ್ ಮಾಡೋರಿಗೆ ಮಾಡಿಸಿಟ್ಟಂತಹ ಒಂದು ಎಕ್ಸ್ಚೇಂಜ್ ಅಂತೆ ಇದು ತೋರುತ್ತೆ. ಓಕೆ, ಏನೆಲ್ಲ ವಿಷಯಗಳು ಇದರಲ್ಲಿದೆ ಅಂತ ನೋಡೋದಾದರೆ, ಬೈಬಿಟ್ ಅರ್ನ್ ಅಂದರೆ ಸ್ಟೇಕಿಂಗ್ ಮಾಡಿ ಅರ್ನ್ ಮಾಡುವಂಥದ್ದು, ಹಾಗೆ ರೆಫರ್ ಮಾಡುವಂಥದ್ದು, ವೆಬ್ ತ್ರೀ, ಹಾಗೆ ರಿವಾರ್ಡ್ ಹಬ್, ರಿವಾರ್ಡ್ ರಿವಾರ್ಡ್ಸ್ ಎಲ್ಲ ಸಿಗ್ತಾ ಇರುತ್ತೆ. ಹಾಗೆ ಕಾಪಿ ಟ್ರೇಡಿಂಗ್ ಅಂದರೆ ರಿವಾರ್ಡ್ ಎಲ್ಲ ಯಾವ ರೀತಿ ಅಂದರೆ ಒಂದು ಡಿಪಾಸಿಟ್ ಮಾಡೋಕ್ಕೆ ಹೇಳ್ತಾರೆ, ಅಲ್ಲಿ ರಿವಾರ್ಡ್ ಸಿಗುತ್ತೆ. ಕಾಪಿ ಟ್ರೇಡಿಂಗ್ ಇದೆ, ಟ್ರೇಡಿಂಗ್ ಬಾಟ್ ಬಾಟ್ ಟ್ರೇಡಿಂಗ್ ಇದೆ, ಪ್ರೀ ಮಾರ್ಕೆಟ್ ಟ್ರೇಡಿಂಗ್ ಇದೆ, ಲಾಂಚ್ ಪೂಲ್ ಇದೆ, ಲಾಂಚ್ ಪ್ಯಾಡ್ ಇದೆ, ಬೈ ಸ್ಟಾರ್ಟರ್ ಇದೆ, ಡೈಲಿ ಗಿಫ್ಟ್ ಇದೆ, ಡಿಪಾಸಿಟ್ ಬೈ ಕ್ರಿಪ್ಟೋ ಇದೆಲ್ಲ ಬಿಟ್ಟಾಕಿ P to P P to P option ಕೊಟ್ಟಿದ್ದಾರೆ, ಫಿಯೇಟ್ ಡಿಪಾಸಿಟ್, ಎನ್ ಎಫ್ ಟಿ, ಹೀಗೆ ಸು ಸುಮಾರು ಆಪ್ಷನ್ಸ್ ಇದೆ. ಇದ್ರ ಬಗ್ಗೆಲ್ಲ ಎಕ್ಸ್ಪ್ಲೋರ್ ಮಾಡಬೇಕು ಅಂದರೆ ಮುಂದಿನ ದಿನಗಳಲ್ಲಿ ವೀಡಿಯೋ ಮಾಡ್ತೀನಿ, ನಿಮ್ಗೆ ಇಷ್ಟ ಇರುವಂತಹ ವಿಷಯಗಳನ್ನ ತಿಳಿಸ್ಕೊಟ್ರೆ ಮಾಡ್ತೀನಿ. ಓಕೆ, ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮಾಡಿಬಿಟ್ಟು ಗಿವ್ ಅವೇಗೆ ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ಯಾರು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀವಿ. ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇನ್ನು ಮುಂದಿನ ವೀಡಿಯೋದಲ್ಲಿ ನೋಡೋಣ ಯಾವ ರೀತಿ ಕ್ರಿಪ್ಟೋ ಕರೆನ್ಸಿಯನ್ನು ಬೈ ಮಾಡೋದು, ಬಿಟ್ಕಾಯಿನನ್ನು ಯಾವ ರೀತಿ ಬೈ ಮಾಡೋದು. ತುಂಬ ಬಿಗಿನರ್ಸ್ಗೆ ಗೊತ್ತಿರೋದಿಲ್ಲ ಯಾವ ರೀತಿ ಬೈ ಮಾಡೋದು ಅಂತ ನಿಮಗೆ ಈಸಿಯಲ್ಲಿ ತಿಳಿಸ್ಕೊಡ್ತೀನಿ. Don't worry about that. Okay ಅಂತ ಓಕೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thanks for watching.